ಜೀವ ಕುಸುಮವಿದು ಮೀಸಲು ನಿನಗೆ, ಜೀವ ಕುಸುಮವಿದು ಮೀಸಲು ನಿನಗೆ, ನೇಸರನ ಹೊಂಗಿರಣ ಮೂಡುವ ಮುನ್ನ, ಸುಳಿಯುವ ತಂಗಾಳಿ ಸೂಸುವ ಮುನ್ನ, ಉದ್ಧರಿಸು ದೇವಾ ದೇವಾದಿದೇವ, ಉದ್ಧರಿಸು ದೇವಾ ದೇವಾದಿದೇವ. ಪಾತಾಳದಿಂದಾಚೆ ನಿನ್ನಯ ಚರಣ, ಭೂಮಂಡಲದಿಂದಾಚೆ ನಿನ್ನಯ ಮುಕುಟ, ಬೃಹತ್ತು ನೀನು ಅಲ್ಪತೆಯು ನಾನು, ಬೃಹತ್ತು ನೀನು ಅಲ್ಪತೆಯು ನಾನು, ಉದ್ಧರಿಸು ದೇವಾ ದೇವಾದಿದೇವ, ಉದ್ಧರಿಸು ದೇವಾ ದೇವಾದಿದೇವ. ಬೇಡನ ಕೊಂಡೊಯ್ದೆ ಕೈಲಾಸದೆಡೆಗೆ, ಊರಂಬು ಎಸೆದ ನರನಿಗೆ ಒಲಿದೆ, ಭಕ್ತರ ಪ್ರಿಯ ನೀನು ಭಕ್ತಿಯ ಪ್ರಿಯ ನಾನು, ಭಕ್ತರ ಪ್ರಿಯ ನೀನು ಭಕ್ತಿಯ ಪ್ರಿಯ ನಾನು, ಉದ್ಧರಿಸು ದೇವಾ ದೇವಾದಿದೇವ, ಉದ್ಧರಿಸು ದೇವಾ ದೇವಾದಿದೇವ. ಜೀವ ಕುಸುಮವಿದು ಮೀಸಲು ನಿನಗೆ, ಜೀವ ಕುಸುಮವಿದು ಮೀಸಲು ನಿನಗೆ, ನೇಸರನ ಹೊಂಗಿರಣ ಮೂಡುವ ಮುನ್ನ, ಸುಳಿಯುವ ತಂಗಾಳಿ ಸೂಸುವ ಮುನ್ನ. ಕರೋತು ಕಲ್ಯಾಣಂ ಆರೋಗ್ಯಂ ಧನ ಸಂಪದಾ, ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ, ದೀಪಜ್ಯೋತಿ ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಧನ ಸಂಪದಾ. ಸಾಗಲಿ ನೆಲವೂರು ಸಾಗಲಿ, ಸೈಕೆಸರಾಗಲಿ ನೆಲವೂರು ಸಾಗಲಿ, ಸೇವೆಯ ಮಾಡೋಣ ಬನ್ನಿ, ಸೇವೆಯ ಮಾಡೋಣ ಬನ್ನಿ, ರಾಷ್ಟ್ರೀಯ ಸೇವಾ ಯೋಜನೆಯ.
ಮಾಡಿಹರು ಸೇವೆಯ.
ಬೇರೆ ಬೇರೆ ಜವಾಬ್ದಾರಿಗಳಿರ್ತವೆ. ಅದರಲ್ಲಿ ಇನ್ನೊಂದು ಕಡೆ ಹೋಗಿ ತಂದೆ ತಾಯಿಯವರು ಇದಕ್ಕೆ ಅವಕಾಶ ಪರ್ಮಿಷನ್ ಕೊಡಬೇಕಾದ್ರೆ ಭಾರಿ ಆಲೋಚನೆ ಮಾಡ್ತಾರೆ. ಆ ಶಾಲೆಯಲ್ಲಿ ಆ ಮ್ಯಾನೇಜ್ಮೆಂಟ್ ಕೂಡ ತುಂಬ ಜವಾಬ್ದಾರಿ ಉಂಟಾ ಇಲ್ವಾ, ಆ ಜವಾಬ್ದಾರಿ ಇದ್ದರೆ ಮಕ್ಕಳಿಗೆ ಮನೆಯವರು ಕೂಡ ಪರ್ಮಿಷನ್ ಕೊಡ್ತಾರೆ. ಬಹುಶಃ ಗೋವಿಂದಾಸ್ ಕಾಲೇಜ್ ಕಾಲೇಜಿನಲ್ಲಿ ಬಹಳ ಸ್ಟ್ರಿಕ್ಟ್ ಕಾಲೇಜ್. ಮುಖ್ಯವಾಗಿ ನಮ್ಮ ಚೈತ್ರ ಶೆಟ್ಟಿ ಅವರು ಮೊನ್ನೆಯಿಂದ ನನಗೆ ಫೋನಲ್ಲಿ ಒಂದು ಕಡಿಮೆ ಅಂತ ಹೇಳಿದ್ರೆ ಒಂದು ಇಪ್ಪತ್ತು ಸಲ ಫೋನ್ ಮಾಡಿರ್ಬೋದು. ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೆ ದೇವಸ್ಥಾನದಲ್ಲಿ ಬೇಕಾದಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ದೇವೆ. ಈ ಎನ್ ಎಸ್ ಎಸ್ ಶಿಬಿರ ಅಂತ ಹೇಳಿದರೆ ಇದೊಂದು ನಮ್ಮ ಭಾರತ್ ಭಾರತದ ಸ್ವಾತಂತ್ರ್ಯ ಹೋರಾಟಗಾರರ ಮುಂಚೂಣಿಯಲ್ಲಿರುವಂತಹ ಮಹಾತ್ಮ ಗಾಂಧಿಯವರ ಒಂದು ಸವಿನೆನಪಿಗಾಗಿ ಮಾಡುವಂಥ ಕಾರ್ಯಕ್ರಮ.
ಗೋವಿಂದದಾಸ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಇವತ್ತೊಂದು ಒಳ್ಳೆಯ ಯೋಗವನ್ನು ಮಾಡಿದ್ದಾರೆ. ಈ ವಾರ್ಷಿಕ ಶಿಬಿರ ಪರಿಸರದ ಆರಾಧ್ಯ ದೇವರಾದಂತಹ ತೋಕೂರು ಸುಬ್ರಹ್ಮಣ್ಯ ದೇವಸ್ಥಾನದ ಪರಿಸರದಲ್ಲಿ ನಾವು ಸೇವೆಯನ್ನು ಮಾಡೋದೇ ನಮಗೆ ಬಹಳ ಸಿಕ್ಕಿದಂತಹ ಬಹಳ ದೊಡ್ಡ ಯೋಗ. ಇವತ್ತು ನಾವೆಲ್ಲ ಅದನ್ನು ಪಡ್ಕೊಂಡಿದ್ದೇವೆ. ನಮಗೆ ದೇವರು ಒಳ್ಳೆಯ ಒಂದು ಯೋಗವನ್ನು ಕೊಟ್ಟಿದ್ದಾರೆ. ಹತ್ತು ದಿನಗಳ ಕಾಲ ಈ ರಾಷ್ಟ್ರೀಯ ಸೇವಾ ಯೋಜನೆಯಿಂದ ನಮ್ಮ ಜೀವನವೇ ಬದಲಾಗ್ತದೆ. ಹೇಗೆ ನಮ್ಮಲ್ಲಿ ನ್ಯಾಯ ನಾಯಕತ್ವ ಗುಣಗಳು ಬೆಳೀತದೆ, ನಮ್ಮಲ್ಲಿ ಜೀವನ ಏನು ಎಂಬುದನ್ನು ಈ ಪರಿಸರದ ಜನರೊಂದಿಗೆ ಬೆರೆತು ಜೀವನ ಮುಂದೆ ಹೇಗೆ ನಡೆಸಬೇಕೆಂಬುದು ಗೊತ್ತಾಗ್ತದೆ. ನಮ್ಮಲ್ಲಿ ಶಿಸ್ತು ಬರ್ತದೆ. ನಮ್ಮಲ್ಲಿರುವಂತಹ ಒಂದು ಯಾವ ರೀತಿಯಾದಂತಹ ಸಾಂಸ್ಕೃತಿಕ ಕಲೆಗಳಿರ್ಬೋದು, ಭಾಷಣದ ಕಲೆಗಳಿರ್ಬೋದು, ಈ ವೇದಿಕೆಯಲ್ಲಿ ಮಾಡುವ ಮೂಲಕ ನಮ್ಮ ಒಂದು ಕಲೆಯ ಬಗ್ಗೆ ಆಗಲಿ, ನಮ್ಮಲ್ಲಿರುವಂತಹ ಒಂದು ಏನು ಶಕ್ತಿ ಇದೆ ಅದೆಲ್ಲ ಪ್ರದರ್ಶಿಸುವಂತಹ ಒಂದು ವೇದಿಕೆ ಆಗ್ತದೆ.
ವೇದಿಕೆಯನ್ನು ಹಂಚಿಕೊಳ್ಳುವಾಗ ಬಹಳ ಖುಷಿ ಆಗ್ತದೆ. ಇದಕ್ಕೆ ಕಾರಣಕರ್ತರು ನಮ್ಮ ಕ್ಷೇತ್ರದ ಸ್ವಾಮಿ. ಬಹಳ ವರ್ಷಗಳಿಂದ ನಮ್ಮ ಯುವಕ ಸಂಘ ಈ ಕ್ಷೇತ್ರದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ನಾವು ಇವತ್ತು ಈ ದೇವಸ್ಥಾನದ ವ್ಯವಸ್ಥಾಪನಾ ಅಧ್ಯಕ್ಷರಾಗಿ ಕೆಲಸ ಮಾಡಿರ್ಬೋದು ಅಥವಾ ಯುವಕ ಸಂಘದಲ್ಲಿ ಕೆಲಸ ಮಾಡಿರ್ಬೋದು. ಇದಕ್ಕೆಲ್ಲ ನಮ್ಮ ಗ್ರಾಮಸ್ಥರು ಹಾಗೂ ನಮ್ಮ ಗ್ರಾಮದ ದೇವರ ಆಶೀರ್ವಾದ ಬಲದಿಂದ ಸಾಧ್ಯ ಆಯಿತು. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೇನೆ ಅಂದರೆ, ನೀವೆಲ್ಲ ಒಳ್ಳೆಯ ಒಂದು ಸದ್ಭಾವನೆಯಿಂದ ಈ ಶಿಬಿರಾರ್ಥಿಗಳಾಗಿ ಇಲ್ಲಿ ಬಂದಿದೆ. ಶಿಬಿರದ ಬಹುದೊಡ್ಡ ಧ್ಯೇಯೋದ್ದೇಶಗಳು ನಿಮ್ಮ ಮುಂದೆ ಕೊಟ್ಟಿದ್ದಾರೆ. ಅದು ನಾಯಕತ್ವದ ಬೆಳವಣಿಗೆ ಇರ್ಬೋದು, ಪರಿಸರದ ಸ್ವಚ್ಛತೆ ಇರ್ಬೋದು, ಅದು ಪ್ಲಾಸ್ಟಿಕ್ ಬಳಕೆ.
ನಿಂತು ಮಾತಾಡೋದಕ್ಕೆ ಸುಬ್ರಹ್ಮಣ್ಯ ದೇವರ ಅನುಗ್ರಹ ನನ್ನ ಯೋಗ ಅಂತ ಹೇಳ್ತಾ ಇದ್ದೀನಿ. ಹಾಗೆ ನೀವು ಆಯ್ಕೆ ಮಾಡಿರುವಂತಹ ಜಾಗ, ಈ ಸ್ಥಳ ತೋಕೂರು ಗ್ರಾಮ, ಪಡುಪಣಂಬೂರು ಗ್ರಾಮ ಪಂಚಾಯತ್, ಖಂಡಿತವಾಗಿಯೂ ನಿಮಗೆ ಕಲಿಯುವುದಕ್ಕೆ, ತಿಳಿಯುವುದಕ್ಕೆ ಬಹಳಷ್ಟು ವಿಚಾರಗಳು ಇದೆ. ಪಡುಪಣಂಬೂರು ಗ್ರಾಮ ಪಂಚಾಯತ್ ಕಳೆದ ಐದು ವರ್ಷದಲ್ಲಿ ಎರಡು ಬಾರಿ ಗಾಂಧಿ ಗ್ರಾಮ ಪುರಸ್ಕಾರವನ್ನು ಪಡೆದಂತಹ ಗ್ರಾಮ ಪಂಚಾಯತ್. ಜೊತೆಗೆ ಆನ್ಲೈನ್ ಪೇಮೆಂಟ್, ಡಿಜಿಟಲ್ ಇಂಡಿಯಾದ ಕನಸನ್ನು ಸಾಕಾರಗೊಳಿಸಿದಂತಹ ಮಂಗಳೂರು ತಾಲೂಕಿನ ಪ್ರಥಮ ಗ್ರಾಮ ಪಂಚಾಯತ್ ಹಾಗೂ ಸೋಲಾರ್ ಪಂಪ್ ಅಳವಡಿಕೆಯ ಮೂಲಕ ಗ್ರಾಮಕ್ಕೆ ನೀರನ್ನು ಪೂರೈಸಿದಂತಹ ರಾಜ್ಯದ ಪ್ರಥಮ ಗ್ರಾಮ ಪಂಚಾಯತ್. ಜೊತೆಗೆ ಜಲ ಸಂರಕ್ಷಣೆಗೆ ಬಹಳಷ್ಟು ಒತ್ತನ್ನು ನೀಡಿದಂತಹ ಗ್ರಾಮ ಪಂಚಾಯತ್. ಇಲ್ಲಿ ನಿಮಗೆ ಸಾಕಷ್ಟು ಅನುಭವ.
ಇಜ್ಜಿ ಮುಲ್ಕ ಮುಲ್ಪ ದೇವಸೇನಾನಿ ಐನ ಸುರಸೈನ್ಯ ನಾಯಕ ಸುಬ್ರಹ್ಮಣ್ಯನ ಕ್ಷೇತ್ರ ಒಂದು ದಾಲ ಪೋಡಿಡೊಂದಿಜ್ಜಿ ಇಲ್ಲಡ ಒಂಜಾತ ಬುದ್ಧಿ ಬಂದು ಕಡ ಕೊಡ್ದು ಪರೆಯವು ಪೋಪಿನ ಐನ್ ದಿನ ಅದ ಇಲ್ಲಡ ನಮ್ಮ ಲೈಟ್ ಲೈಟ್ ಬಂಡ ಸ್ವಿಚ್ ಪೂಜಾ, ಇಸ್ತಿರ್ ಬೆಳಿಗ್ಗೆ ಬಂಡ ಇಸ್ತಿರ್ ಪೂಜಾ, ಬಟ್ಟಲ್ ಪೂಜಾ, ಅಂಗಿ ಗುಂಟ ಅಲ್ಪನೆ ದಕ್ಕುವ ಸೀದಾ ಬರ್ಪ ನಮ್ಮ ಪಿರೋಡು ಅಮ್ ಅಮ್ಮನ ಹತ್ರ ಇಲ್ಲದಕ್ಲೆ ಪೋಯರಣಲ್ಲ ಅವೇನು ಕೆಲಸ ಮಲ್ಪುವೆರು ಅದ. ಇದು ಮೂಲ ಅಂಚತ್ ನಮ್ಮ ಕೆಲಸ ನಮ್ಮನೆ ಮಲ್ಪೊಡು. ಇನಿ ಅವು ಅವೇ ಉದ್ದೇಶ ಶಿಬಿರದ ಮುಖ್ಯ ಮೌಲ್ಯ ಶಿಕ್ಷಣ. ಶಿಬಿರದ ಉದ್ದೇಶನೇ ಅವು. ನಮ್ಮ ಮೂಲ ನಮ್ಮ ಕೆಲಸವನ್ನು ನಮ್ಮನೆ ಮಲ್ಪೊಡು. ದಯಪಂಡ ನಂಗೆ ಜೀವನದ ಲಾಸ್ಟ್ ಮುಟ್ಟಲ ಅವು ಪಾಠ ಕೊರ್ಪುಂಡು. ಎಲ್ಲ ಮುಲ್ಪ ಇತ್ತಿನ ಪೂರ ಜವಾಬ್ದಾರಿ ಉಂಡು. ನಿಕುಲು ಬೈದಿನ ನಿಕುಲನ ಎಂಚ ನಿಕುಲು ಪೊರ್ಲು ತೋಡುಪಿನ ಮಾತೆಲ್ಲ ಜವಾಬ್ದಾರಿ ಉಂಡು. ಅಂಚೆನೆ ನಿಕಲ್ನ ಇಲ್ಲದ ಕಲಿ ಜವಾಬ್ದಾರಿ ಉಂಡು. ಎಲ್ಲ ಮುಟ್ಟ ಬರ್ಪಿನ ಸಂಪನ್ಮೂಲ ವ್ಯಕ್ತಿಲು ಒರಿಯರಿ ಬರ್ಪಿರ ಅಕಲ್ನ ವಿಷಯ ಪೂರ ತೆರಿಯೊನ್ಲೆ, ಅಕಲ್ ಕೊರ್ಪಿನ ಮಾರ್ಗದರ್ಶನ ತೆರಿಯೊನ್ಲೆ. ನಂಗೆ ಜೀವನದ ಲಾಸ್ಟ್ ಮುಟ್ಟಲ ಒಂಜತ್ತದ ಒಂಜಿ ಉಪಯೋಗ ಬರ್ಪುಂಡು. ಎಂಕ್ ಎಸ್ ಎಲ್ ಸಿ ಬೀಳ್ಕೊಡುಗೆ ಸಮಾರಂಭ ಒಂಜಿ ಮಾಸ್ಟರ್ ಬಂತಿನ ನೆನಪು ಇತ್ತೆಲ್ಲ ಕೊರಿಯುಂಡು. ಏನಾದರೂ ಆಗಲಿ ನೀವು ಮನೆಗೆ ಸಮಾಜಕ್ಕೆ ಹೊರೆಯಾಗಿ ಬದುಕಬೇಡಿ. ಏರ್ಲ ಬಡಿವಾರವೇಕೆ ಶೃಂಗಾರ ಕೃತಕ ಬಂಗಾರ ಕ್ಷಣಿಕ ಬಾಳಲ್ಲಿ ಬಡಿವಾರವೇಕೆ ನೀನಿತ್ತ ಕಾಯ ನಿನ್ನ ಕೈಲೆ ಮಾಯ, ನೀನಿತ್ತ ಕಾಯ ನಿನ್ನ ಕೈಲೆ ಮಾಯ, ಆಗುವುದು ಹೋಗುವುದು ನಾ ಕಾಣೆನೆ, ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ, ಬಾಗುವುದು ನನ್ನ ಕಾಯ. ನಮಸ್ಕಾರ. ನಾನು ಕೇಳಿದೆ, ಎಲ್ಲ ಕನ್ನಡ ಮಾತಾಡುವವರು ತುಳು ಮಾತಾಡುವವರು ಅಂತ. ಅದಕ್ಕೊಂದು ನಾಲ್ಕು ಜನ ಕನ್ನಡ ಮಾತಾಡ್ತಾರೆ ಅಂತ ಹೇಳಿದೆ. ಅದಕ್ಕೆ ನಾನೇ ತುಳುವಿನಲ್ಲಿ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ, ಆಗುವುದಲ್ಲ? ಯಾಕೆ ನೀವು?
ನಿಮ್ಮ ಮುಂದೆ ಹಂಚಲು ಇಚ್ಛಿಸುತ್ತೇನೆ. ಪ್ರಕೃತಿ ಮನುಷ್ಯನ ಜೀವನಕ್ಕೆ ಏನೆಲ್ಲ ಕೊಟ್ಟಿಲ್ಲ, ಅಂತಹದರಲ್ಲಿ ಮನುಷ್ಯ ತನ್ನ ವೈಯಕ್ತಿಕ ಪ್ರಯೋಜನಕ್ಕಾಗಿ ಪರಿಸರದ ಮೇಲೆ ಕೆಲವು ಕಡೆಗಳಲ್ಲಿ ನಿರಂತರವಾಗಿ ದಾಳಿ ನಡೆಸುತ್ತಾ ಹೋಗುತ್ತದೆ. ಹಾಗೆಯೇ ಪರಿಸರ ಪರಿಸರವನ್ನು ಯಾವತ್ತೂ ಹಾಳು ಮಾಡದೆ ಸ್ವಚ್ಛವಾಗಿಟ್ಟರೆ ಭೂಮಿಯು ಬರಗಾಲ ಬರದಂತಾಗುತ್ತದೆ. ನಮ್ಮ ಪೀಳಿಗೆಯವರು ಮುಂದಿನ ಪೀಳಿಗೆಯವರಿಗೆ ಇದರ ಬಗ್ಗೆ ಮಾಹಿತಿ ಕೊಟ್ಟರೆ ಅವರಿಗೂ ಇದರಿಂದ ಅನುಕೂಲವಾದದ್ದು. ಆರೋಗ್ಯಕರ ಬದುಕಿಗೆ ಆರೋಗ್ಯಕರ ವಾತಾವರಣವು ಅವಶ್ಯವಾಗಿರುತ್ತದೆ. ಈ ನಿಟ್ಟಿನಲ್ಲಿ ಇದರ ಬಗ್ಗೆ ಇನ್ನಷ್ಟು ಮಾಹಿತಿ ಕೊಡಲು ಇನ್ನೋರ್ವರು ನಮ್ಮ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವ ಇವರು ಇದ್ದಾರೆ. ಹಾಗೆಯೇ ಸ್ವಸ್ಥ ಸಮಾಜ ನಿರ್ಮಾಣದ ಯುವ ಸಮೂಹದಿಂದ ಮಾತ್ರ ಸಾಧ್ಯ. ಯುವ ಜನತೆಯ ಸಮಯ ಹಾರಣ ಮಾಡದೆ ಸ್ವಸ್ಥ ಸಮಾಜದ ನಿರ್ಮಾಣಕ್ಕೆ ವಿನಿಯೋಗಿಸಬೇಕು.
ಶಿಬಿರದ ಸಂಘ ಸಂಯೋಜಕರಾದ ಸಂಘಟಕರಾದ ಚೈತ್ರ ಮೇಡಮ್ ಅವರು ನಮ್ಮ ಶಾಲೆಗೆ ಭೇಟಿ ನೀಡಿ ನಾವೊಂದು ಶಿಬಿರ ಮಾಡ್ತೇವೆ, ನಮಗೊಂದು ಅವಕಾಶವನ್ನು ಕೊಡಿ ಅಂತ ಕೇಳಿದಾಗ ಬಹಳ ಸಂತೋಷದಿಂದ, ಯಾಕೆಂದರೆ ಸ್ವಾರ್ಥವೂ ಇದೆ ಇಲ್ಲಿ. ಯಾಕೆಂದರೆ ಶಿಬಿರಾರ್ಥಿಗಳು ನಮ್ಮ ಶಾಲಾ ವಠಾರವನ್ನು, ನಿಮ್ಮ ಶಾಲಾ ವಠಾರವನ್ನು ಸ್ವಚ್ಛ ಮಾಡ್ತೇವೆ ಮಾಡ್ತೇವೆ ನಿಮ್ಮ ಶಾಲೆಗೆ ಬೇಕಾದಂತಹ ಕಲಿಕೋಪಕರಣಗಳನ್ನು ನಾವು ಚಿತ್ರದ ಇದು ಪೇಂಟ್ ಮಾಡಿ ನೀಡ್ತೇವೆ. ಹಾಗೆ ಅನೇಕ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸ್ತಾರೆ. ಇದನ್ನೆಲ್ಲ ನಮ್ಮ ಮಕ್ಕಳು ನೋಡ್ಬೋದು, ಅಂದರೆ ಪರೀಕ್ಷೆ ಮುಗೀತಾ ಬಂತು ನೋಡ್ಬೋದು ಎಂಬ ಉದ್ದೇಶದಿಂದ ಸಂಪೂರ್ಣ ಸಹಕಾರವನ್ನು ನಾವು ನೀಡ್ತೇವೆ. ನಮ್ಮ ಕಮಿಟಿ ಸಹಕಾರವನ್ನು ಪಡೆ ಅವರ ಅನುಮತಿಯನ್ನು ಪಡೆದು ಸಹಕಾರವನ್ನು ನೀಡ್ತೇವೆ ಎಂಬ ಮಾತನ್ನು ಹೇಳಿದ್ದೆ. ಹಾಗೆಯೇ ಈ ಇದರಲ್ಲಿ ನಮ್ಮ ಶಾಲೆಯ ವಠಾರದಲ್ಲಿ ಹಾಗೂ ನಮ್ಮ ದೇವಸ್ಥಾನ ವಠಾರದಲ್ಲಿ ಈ ಶಿಬಿರವನ್ನು ಆಯೋಜಿಸಿದ್ದೀರಿ. ಬಹಳ.
ಬಹುಶಃ ಈ ಪವಿತ್ರವಾದಂತಹ ಒಂದು ದೇವಸ್ಥಾನದ ಮಡಿಲು ಇದು. ಅದರ ಪಾವಿತ್ರ್ಯಕ್ಕೆ ಯಾವುದೇ ರೀತಿಯಲ್ಲಿ ಧಕ್ಕೆಯಾಗದ ಹಾಗೆ, ಜೊತೆಗೆ ಸ್ವಚ್ಛತೆಗೆ ಆದ್ಯತೆಯನ್ನು ಕೊಟ್ಟು ಶಿಸ್ತನ್ನು ತಮ್ಮಲ್ಲಿ ರೂಢಿಸಿಕೊಂಡು ಒಳ್ಳೆಯ ರೀತಿಯಲ್ಲಿ ಈ ಏಳು ದಿನಗಳ ಶಿಬಿರವನ್ನು ಇಲ್ಲಿ ನಡೆಸಿಕೊಡುವುದಕ್ಕೆ ತಮ್ಮ ತಾವೆಲ್ಲ ಜೊತೆಯಾಗಿ ಅದನ್ನು ಯಶಸ್ಸಿಗೆ ತಮ್ಮನ್ನು ತೊಡಗಿಸಿಕೊಳ್ಳಬೇಕು. ಜೊತೆಗೆ ಇಲ್ಲಿರುವಂತಹ ಏಳು ದಿನಗಳು ಯಾವುದೇ ತೊಂದರೆಯಾಗದ ಹಾಗೆ, ಯಾವುದೇ ಹಾನಿಗಳುಂಟಾಗದ ಹಾಗೆ ಬಹಳ ಎಚ್ಚರಿಕೆಯಿಂದ ಶಿಬಿರದಲ್ಲಿ ನಿಮ್ಮ ಎಚ್ಚರಿಕೆ, ನಿಮ್ಮ ಜಾಗರೂಕತೆ.
ಅನ್ನುವಂಥದ್ದು ಅವನ ಏನು ಉತ್ತಮ ಮೇಧಾಶಕ್ತಿ, ಒಳ್ಳೆ ನಾಲೆಜಬಲ್ ಏನು ಡಯಟಿ, ಅದರ ಜೊತೆಯಲ್ಲಿ ವೆರಿ ಆಕ್ಟಿವ್ ಆಲ್ಸೋ. ನೀವು ಹೇಗೆ ಇರಬೇಕಂತ ಹೇಳಿದ್ರೆ ಸುಬ್ರಹ್ಮಣ್ಯನ ನೋಡಿಕೊಳ್ಬೇಕು. Is very active, is not only knowledgeable, ಜ್ಞಾನ ಮಾತ್ರ ಅಲ್ಲ, ಎಲ್ಲ ರೀತಿಯಲ್ಲೂ ಆಕ್ಟಿವ್ ಅಂತ ಸುಬ್ರಹ್ಮಣ್ಯ. ಒಂದು ಸಣ್ಣ ಕಥೆ ಇದೆ ಸುಬ್ರಹ್ಮಣ್ಯನ ಜ್ಞಾನದ ಬಗ್ಗೆ, ಅದು ಹೆಚ್ಚಿನವರಿಗೆ ಗೊತ್ತಿರಲಿಕ್ಕಿಲ್ಲ. ಸುಬ್ರಹ್ಮಣ್ಯ ಒಂದು ಸರ್ತಿ ಬ್ರಹ್ಮದೇವರ ಹತ್ರ ಹೋಗಿದ್ದಾನೆ. ಆಗ ಬ್ರಹ್ಮನ ಹತ್ರ ಕೇಳಿದಂತೆ, ಓಂಕಾರದ ಬಗ್ಗೆ ನೀವು ಎಷ್ಟು ವಿವರಣೆ ಕೊಡ್ಬೋದು ಅಂತ ಹೇಳಿಕೊಂಡು ಬ್ರಹ್ಮ ಆಗ ಒಂದು ವರ್ಷ ಓಂಕಾರದ ಬಗ್ಗೆ ವಿಚಾರಗಳನ್ನು ಹೇಳಿದ. ಸುಬ್ರಹ್ಮಣ್ಯನಿಗೆ ತೃಪ್ತಿ ಆಗಲಿಲ್ಲ. ಅವನು ಹೇಳ್ದ, ಇದು ಸಾಲದು ಹೇಳಿಕೊಂಡು ಅವನು ಮೂರು ವರ್ಷ ಓಂಕಾರದ ಬಗ್ಗೆ ಉಪನ್ಯಾಸ ಮಾಡಿದಂತೆ. ಆದರೆ ಶಿವದೇವರಿಗೆ ಸ್ವಲ್ಪ ಅಸಮಾಧಾನ ಆಯಿತು. ಯಾಕಂದರೆ ಬ್ರಹ್ಮ ಹಿರಿಯ ದೇವರು, ಅವರ ಹತ್ರ ಇವನು ನನ್ನ ವಿದ್ವತ್ತನ್ನು ತನ್ನ ವಿದ್ವತ್ತನ್ನು ತೋರಿಸಿದೆ ಹೇಳಿಕೊಂಡು ಅವನಿಗೆ ಒಂದು ಸೂಚನೆ ಕೊಡ್ತಾರೆ. ಮುಂದೆ ಅವನು ಈ ಸುಬ್ರಹ್ಮಣ್ಯದ ನಮ್ಮಲ್ಲಿ ಬದಲಾವಣೆಗಳು ಆಗ್ತದೆ, will become positive personality. ಇದನ್ನೆಲ್ಲ ನೀವು ರಿಯಲಿ ಪ್ರಯತ್ನ ಮಾಡಬೇಕು. ಬರೀ ಬೈ ಹಾರ್ಟ್ ಮಾಡಿ ರಾಗಬದ್ಧವಾಗಿ ಹೇಳಿದ್ರೆ ಸಾಲದು, ಅದರ ಅರ್ಥವನ್ನು ಮನನ ಮಾಡಿದರೆ ನಮಗೊಂದು ಒಳ್ಳೆಯ ವ್ಯಕ್ತಿತ್ವ ಬರುವ ವ್ಯಕ್ತಿತ್ವ ಬರುವಂತ ಬರ್ತದೆ. ಅದಕ್ಕೆಲ್ಲ ನೀವು ಗಮನ ಹರಿಸಬೇಕು. ನೀವೀಗ ವಿದ್ಯಾರ್ಥಿಗಳು, you are all majors no, I believe all above eighteen years. ಹಾಗಾಗಿ ನಿಮ್ಮಲ್ಲಿ ಒಂದು ಉತ್ತರದಾಯಿತ್ವ ಇದೆ. ಮುಂದೆ ನೀವೇ ನಮ್ಮ ಈ ದೇಶದ ಉತ್ತಮ ಪ್ರಜೆಗಳಾಗಬೇಕು. ನಿಮ್ಮಲ್ಲೆಲ್ಲ ಒಂದು ಕರ್ತೃತ್ವದ ಒಂದು ಏನು ರೆಸ್ಪಾನ್ಸಿಬಿಲಿಟಿ ಇದೆ. ನೀವು ಚೆನ್ನಾಗಿ ಅದನ್ನು ನಿಭಾಯಿಸಬೇಕು. ಅದಕ್ಕೆಲ್ಲ ಇದು ಒಂದು ವೇದಿಕೆ, ಸಮಾಜ ಸೇವೆ ಮಾಡುವಂಥದ್ದು. ನೀವೆಲ್ಲ ಸೇರ್ತೀರಿ, ಒಂದು ಉತ್ತಮ ಕನ್ಸೆಪ್ಟ್ ಇದು. ಒಂದು ನಮ್ಮ ಊರಿಗೆ, ಒಂದು ಹಳ್ಳಿಗೂ ಊರಿಗೆ ನಿಮ್ಮ ಕಾಂಟ್ರಿಬ್ಯೂಷನ್ ಕೊಡ್ತೀರಿ. ಎಲ್ಲರೂ ಮನೆಯ ವಾತಾವರಣ ಹೊರಗೆ ಬರ್ತೀರಿ. ಇಲ್ಲಿ ಅವರು ಹೇಳಿದ್ರು ನಿಮ್ಮ ಕೆಲಸವನ್ನು ನೀವೇ ಮಾಡಬೇಕನ್ನುವಂಥದ್ದು. ಇದನ್ನು ಮತ್ತೆ ಮನೆಯಲ್ಲಿ ಮುಂದುವರಿಸಿದ್ರೆ ಒಳ್ಳೆಯದು. ಮನೆಯಲ್ಲಿ should be become a responsible member of your house. We are like that. ನಾನು ನಿಮ್ಗೆ ಹೇಳ್ತೇನೆ, ನಾನು ಪರೀಕ್ಷೆ ದಿನ ಮನೆ ಕೆಲಸ ಮಾಡಿಕೊಂಡು ಪರೀಕ್ಷೆ ಅಟೆಂಡ್ ಆಗಿದ್ದೇನೆ. ನಾವೇನು ಪರೀಕ್ಷೆ.
ಈ ವಾರ್ಷಿಕ ವಿಶೇಷ ಶಿಬಿರದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶಿಕ್ಷಣ ಸಂಸ್ಥೆಗಳ.